ಹಾಯ್ ಹಲೋ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ನೋಡಿ ಹಿಂಗೆ ನನ್ನ ಮಗಳಿಗೆ ಒಂದು ಒಳ್ಳೆ ಅಭ್ಯಾಸ ಇದೆ. ಅದೇನು ಅಂದ್ರೆ, ಏನೇ ಒಂದು ಹಣ್ಣು ಸಿಕ್ಲಿ ಅದು ತಿಂದ ತಕ್ಷಣ ಅದ್ರ ಬೀಜನ ಬಿಸಾಕುವಂತ ಅಭ್ಯಾಸ ಇಲ್ಲ ಅವಳಿಗೆ. ಅದನ್ನ ತಗೊಂಡ್ ಬಂದು ಒಂದು ನೆಡ್ಬೇಕು, ಅದರಲ್ಲಿ ಒಂದು ಗಿಡ ಮಾಡ್ಬೇಕು, ಒಂದು ಹಣ್ಣನ್ನ ನಾವೇ ಸ್ವತಃ ಬೆಳಿಬೇಕು ಅನ್ನೋ ಒಂದು ಆಸೆ ಅವಳಿಗೆ. ಹಾಗಾಗಿ ಅವಳು ಏನ್ ಮಾಡ್ತಾಳೆ, ಎಂಥ ಹಣ್ಣು ಸಿಕ್ಕಿದ್ರೆ ಅವಳು ತುಂಬಾ ಫೇವ್ರೇಟ್ ಆಗ್ಲಿ ಅಥವಾ ತುಂಬಾ ರುಚಿಯಾಗಿರೋ ಹಣ್ಣು ಸಿಕ್ಕಿದ್ರೆ, ಮಮ್ಮಿ ಇದನ್ನ ನಾನು ಬಿಸಾಕಲ್ಲ, ಇದನ್ನ ನಾನು ನೆಡ್ತೀನಿ ಅಂತೇಳಿ ಅವಳು ಯಾವಾಗ್ಲೂ ನೆಟ್ಟಿದಂಥ ಅಭ್ಯಾಸ ಅವಳಿಗೆ. ಅವಳು ತುಂಬಾ ನೆಟ್ಟಿರುವಂಥ ಗಿಡಗಳು ಇದೆ, ಅದು ತುಂಬಾ ದೊಡ್ಡದಾಗಿರುವಂಥ ಗಿಡಗಳು ಇದೆ, ಅದನ್ನ ತೋರಿಸ್ತೀನಿ. ಈಗ ಅವಳು ಅದು ಗಿಡನ ಯಾವ ಗಿಡ ಹೇಗೆ ನೆಡ್ತಾಳೆ, ಯಾವ ಹಣ್ಣಿನ ಗಿಡ ನೆಡ್ತಾಳೆ ಅಂತೇಳಿ ತೋರಿಸ್ತೀನಿ ಬನ್ನಿ.
ನಾನು ನೆಡಕ್ಕೆ ಹೋಗ್ತಿರೋ ಹಣ್ಣು ರಾಮಫಲ್ಲು.
ತೋರ್ಸ್ಬೇಕು ಹಿಂಗೆಲ್ಲ ಈ ತರ ನೋಡಿ, ಇದೇ ರಾಮಫಲ ಅಂತೇಳಿ. ಇದರ ಬೀಜನ ನನ್ನ ಮಗಳು ನೆಡ್ತಾ ಇದ್ದಾಳೆ. ಅವಳು ಯಾವ ಯಾವಾಗ್ಲೂ ಗಿಡ ನೆಡ್ತಿರ್ತಾಳೆ. ತುಂಬಾ ಹೂವು ಗಿಡ, ಹೂವಿನ ಗಿಡ ಆಗ್ಲಿ ಹಣ್ಣಿನ ಗಿಡ ಆಗ್ಲಿ ಅವಳು ತುಂಬಾನೇ ಇಷ್ಟ. ಅದ್ರಲ್ಲೂ ತುಂಬಾ ಇಷ್ಟವಾದ ಹಣ್ಣಿನ ಗಿಡಗಳಂತೂ ಅವಳು ಮಿಸ್ ಮಾಡೋದೇ ಇಲ್ಲ. ಯಾವಾಗ್ಲೂ ಯಾವ್ದಾರು ಅವಳಿಗೆ ಇಷ್ಟವಾದ ಹಣ್ಣಿನ ಗಿಡ ಸಿಕ್ಕಿದ್ರೆ ಖಂಡಿತ ಅವಳು ಮಿಸ್ ಮಾಡದೆ ಎಲ್ಲ ಗಿಡ ನೆಟ್ಟಿದ್ದಾಳೆ. ಅದನ್ನ ಕೂಡ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತೇಳಿ. ಫಸ್ಟ್ ಇವಳು ಯಾವ ರೀತಿ ನೆಡ್ತಾಳೆ ಇದನ್ನ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗೆಲ್ಲ ಮಣ್ಣು ಕಟ್ಕೊತಾ ಇದ್ದಾಳೆ. ನೆಕ್ಸ್ಟ್ ಸ್ವಲ್ಪ ಮಣ್ಣು ಹಾಕೋಬೇಕು ಅಂತೇಳಿ. ನಾವೇನು ಹೇಳ್ಕೊಟ್ಟಿಲ್ಲ, ಅವಳೇ ಮಾಡೋದೆಲ್ಲ.
ಈ ರೀತಿ ಮಕ್ಕಳು ಇಷ್ಟಪಟ್ಟು ಮಾಡುವಾಗ ಒಳ್ಳೆ ಕೆಲಸಗಳಿಗೆ ಪ್ರೋತ್ಸಾಹ ಕೊಡಲೇಬೇಕು. ಮತ್ತು ಸಣ್ಣ ವಯಸ್ಸಲ್ಲೇ ಅವ್ರು ಈ ರೀತಿ ಎಲ್ಲ ಕಲ್ತ್ಕೊಂಡು ಬರ್ತಿದ್ರೆ ತುಂಬಾ ಖುಷಿ ಆಗತ್ತೆ. ಗಿಡಗಳ ಮೇಲೆ ಪ್ರೀತಿ ಹೆಚ್ಚಾಗತ್ತೆ, ಅವರಿಗೆ ತುಂಬ ಆಸೆ ಆಗತ್ತೆ. ಇಂಥ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಅವರ ಪರಿಸರಗಳನ್ನ ತುಂಬಾ ಇಷ್ಟಪಡ್ತಾರೆ ಅಲ್ವಾ. ಹಾಗಾಗಿ ಮಕ್ಕಳ ಕೈಗೆ ಈ ರೀತಿ ಮಾಡಿಸ್ತಾ ಇರಿ. ಖುಷಿಯಾಗಿ ಅವರು ಖುಷಿ ಖುಷಿಯಾಗಿ ಮಾಡ್ತಾರೆ. ಮಣ್ಣಲ್ಲಿ ಆಡೋದು ಅಂತ ಅಂತ ಖುಷಿ ಅನಿಸಿದ್ರು ಅವ್ರಿಗೆ ಏನೋ ಒಂದು ಮಾಡ್ತಾಯಿದ್ದೀವಿ ಅಂತೇಳಿ ಅವಳು ಇಷ್ಟದಿಂದ ಇಷ್ಟಪಟ್ಟು ಮಾಡ್ತಾಳೆ ಕೂಡ. ಹಾಗಾಗಿ ಅವಳು ಅವಳು ಮಾಡುವಾಗ ನಾನು ಸರಿ ಮಾಡಮ್ಮ ನೆಡಮ್ಮ ಅಂತೇಳಿ ಅವಳ ಕೈಲಿ ಮಾಡಿಸ್ತಾ ಇರ್ತೀನಿ.
ಕೈಲಿ ಇಟ್ಕೊಂಡು ಹಿಂಗ್ ಮಾಡು.
ಈಗಂತೂ ಹಳೆಯ ಹಣ್ಣುಗಳ ಪರಿಚಯನೇ ಮರ್ತೋಗಿದೆ. ಈ ರಾಮಫಲ ಅನ್ನೋದು ತುಂಬ ಕಡೆ ಸಿಗೋದಿಲ್ಲ, ಎಲ್ಲೋ ರೇರಾಗಿ ಸಿಗುತ್ತೆ. ಅದಕ್ಕಾಗಿ ನಾನೀಗ ಈ ರೀತಿ ನನಗೂ ಸಿಕ್ಕಾಗ ಈ ರೀತಿ ಹಣ್ಣನ್ನು ತೊಗೊಂಡು ಬಂದು ನಾವು ಬೀಜ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇದು ಸಪೋಟ ಗಿಡ, ಹಂಗೆ ಹತ್ರ ಬಾ.
ನಮ್ಮ ಹಳ್ಳಿ ಕಡೆ ಎಲ್ಲ ತುಂಬಾ ಬೆಳೆಸ್ತಾ ಇದ್ರು, ಈಗ ಎಲ್ಲೂ ಕಾಣೋದಿಲ್ಲ.
ಇದು ಅವಳು ನೆಟ್ಟಿದ್ದು. ಹಂಗೆ ಬೇಡ, ಹಿಂಗೆ ಇಡ್ಬೇಕು, ಹಿಂಗೆ ಇಡ್ಬೇಕು.
ಈಗ ನನ್ನ ಮಗಳು ನೆಟ್ಟಿದ್ದಾಳೆ, ನೋಡೋಣ ಹೇಗೆ ಬರುತ್ತೆ ಅಂತ.
ವಿಡಿಯೋ ಮಾಡ್ತೀಯಾ? ನೋಡಿ, ಇದು ಸಪೋಟ ಗಿಡ. ಇದನ್ ಕೂಡ ಅವಳೇ ಅವಳೇ ನೆಟ್ಟಿದ್ದು. ಒಂದೊಳ್ಳೆ ಹಣ್ಣು ಸಿಕ್ತು ಅಂತ ಹಣ್ಣು ತಿಂದಾಗ ತುಂಬಾ ಸ್ವೀಟ್ ಆಗಿದೆ ಮಮ್ಮಿ, ಇದನ್ನು ಕೂಡ ನಾನು ನೆಡ್ತೀನಿ ಅಂತ ನೆಟ್ಟಿದಂತಹ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ತೋರ್ಸಮ್ಮ ಹತ್ರ ನೋಡು. ನೋಡಿ, ಒಂದು ಐದು ಬೀಜ ಹಾಕಿದಕ್ಕೆ ಇಲ್ಲಿ ಒಂದು ಎರಡು ಗಿಡ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಒಂದು ವರ್ಷ ಆಯ್ತು ಇದು ಅಷ್ಟೇ.
ಇನ್ನೂ ಒಂದು ಹಣ್ಣಿನ ಗಿಡ ನೆಟ್ಟಿದ್ದಾಳೆ ನೋಡಿ. ಇದು ಇದು ಲಿಚ್ಚಿ ಫ್ರೂಟ್ ಅಂತೇಳಿ. ಲಿಚ್ಚಿ ಫ್ರೂಟ್ ತಂದಾಗ ತಿಂದು ಸುಮಾರಷ್ಟು ಬೀಜಗಳನ್ನ ಇಟ್ಕೊಂಡಿದ್ಲು. ಒಂದು ನಾಲ್ಕೈದು ಬೀಜ ಹಾಕಿದ್ಲು, ಒಂದು ಎರಡು ಮೂರು ಗಿಡ ಬಂತು ಅಷ್ಟೇ. ಅದರಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿ ಸುಮಾರು ಗಿಡ ಮಳೆ ಜಾಸ್ತಿಗೆ ಒಂದು ಗಿಡ ಹೋಯಿತು, ಒಂದು ಗಿಡ ಉಳ್ಕೊಂಡಿದೆ. ಹಾಗಾಗಿ ನೋಡಿ, ಇದು ಒಂದು ಲಿಚ್ಚಿ ಫ್ರೂಟ್ ಗಿಡ. ಇದನ್ನು ಈಗ ಸೇಫ್ ಮಾಡಬೇಕು ನಾನು. ಹಾಗೆ ಮತ್ತೆ ಬನ್ನಿ ನೋಡೋಣ.
ಹಾಗೆ ನೋಡಿ, ಇದು ಸೀತಾಫಲ ಗಿಡ. ಇದೀಗ ಒಂದು ಎರಡು ವರ್ಷ ಆಗಿದೆ
ಸೀತಾಫಲ ಅಲ್ಲ, ಹಾ ಸೀತಾಫಲ.
ಸೀತಾಫಲ ಗಿಡ ಇದು. ನೋಡಿ, ಇದೊಂದು ಎರಡು ವರ್ಷ ಆಗಿದೆ. ಹಿಂಗೆ ತಿಂದು ಬೀಜ ಹಾಕಿದ್ಲು ಅಷ್ಟೇ. ಎಷ್ಟು ಚೆನ್ನಾಗಿ ಇದು ಬೆಳೀತಾ ಬಂದಿದೆ. ಇದು ಒಂದು ಎರಡು ವರ್ಷ ಆಗಿದೆ ಗಿಡ. ಸೀತಾಫಲ ಗಿಡ ತೋರಿಸ್ತಾ ಇದೆಯಾ?
ಹ್ಮ್.
ಅಲ್ಲಿ ಒಂದ್ ಎರಡು ಗಿಡ ಇದೆ, ಹಂಗೆ ತೋರಿಸ್ತೀನಿ ನೋಡಿ. ಇಲ್ಲೊಂದ್ ಎರಡು ಗಿಡ ಇದೆ, ಅದೇ ಸೀತಾಫಲನೇ. ಬೀಜ ತುಂಬ ಸುಮ್ಮನೆ ಹಾಗೆ ನಾವು ಬುಡಕ್ಕೆ ಹಾಕಿದ್ವಿ. ಹಾಗೆ ಮಳೆಗಾಲದಲ್ಲಿ ಚೆನ್ನಾಗಿ ಚಿಗುರಿ ಏನೂ ಇಲ್ಲ, ಹಾಗೆ ಬಂದಿದೆ. ನಾವು ಸ್ವಲ್ಪ ಸಗಣಿ ನೀರಷ್ಟೇ ಕೊಡ್ತಾ ಬೆಳೆಸಿರುವಂತ ಗಿಡ. ಇದಕ್ಕೊಂದು ಎರಡು ವರ್ಷ ಆಗಿದೆ ಅಷ್ಟೇ. ಇಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ. ಇದೆಲ್ಲ ಏನು ಇಲ್ದಿರ ನಾವು ತಿಂದು ಬಿಸಾಕುವಂತ ಬೀಜನ ತಗೊಂಡ್ ಬಂದು ಹಾಕಿ ಬೆಳೆಸಿರೋದು. ಚೆನ್ನಾಗಿ ಬಂದಿದೆ ಅಲ್ವಾ? ಕಟ್ ಮಾಡಿ ಇನ್ನೊಂದು.
ಹ್ಮ್.
ಆ ನೋಡಿ, ಹಾಗೆ ಒಂದು ಮಾವಿನ ಗಿಡ ಕೂಡ ನೆಟ್ಟಿದ್ದಾಳೆ ಅವಳೇ ಕೂಡ. ಆ ಹಾಗೆ ಬೀಜ ಯಾವುದೋ ಒಂದು ಹಣ್ಣು ತಿಂದಾಗ ತುಂಬಾ ಚೆನ್ನಾಗಿತ್ತು ಅಂತೇಳಿ ಆ ಬೀಜನ ತಗೊಂಡ್ ಬಂದು ಇಲ್ಲಿ ನೆಟ್ಲು. ಇದಕ್ಕೀಗ ಎರಡು ವರ್ಷ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಗಡಿಯಲ್ಲಿ ತಗೊಂಡ್ಬಂದಂತ ಹಣ್ಣನ್ನ ತಿಂದು ಅದನ್ನ ಬಿಸಾಕ್ತೀರಾ ಈ ರೀತಿ ಗಿಡ ಮಾಡಿದಾಳೆ ನನ್ನ ಮಗಳು. ಅವಳಿಗೆ ಅದೇನೋ ತುಂಬಾ ಇಂಟ್ರೆಸ್ಟ್ ಇದೆ, ಹಣ್ಣನ್ನ ತಗೊಂಡ್ ಬೀಜನ ತಗೊಂಡ್ ಬಂದು ತುಂಬಾ ಎಲ್ಲ ಕಡೆ ನೆಡ್ಬೇಕು, ಈ ರೀತಿ ಗಿಡ ಮಾಡೋದು ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ಹಾಗಾಗಿ ಮಾಡ್ತಿರ್ತಾಳೆ. ಅವಳು ಮಾಡುವಂತ ಒಳ್ಳೆ ಕೆಲ್ಸಕ್ಕೆ ನಾವು ಕೂಡ ಪ್ರೋತ್ಸಾಹ ಕೊಡ್ತಾ ಇರ್ತೀವಿ. ನೀವು ಕೂಡ ಮಕ್ಕಳ ಕೈಲಿ ಈ ರೀತಿ ಒಳ್ಳೊಳ್ಳೆ ಕೆಲ್ಸಗಳನ್ನ ಮಾಡಿಸಿ, ತಿಂದು ಬಿಸಾಕುವಂತ ಬೀಜನ ತಗೊಂಡ್ ಬಂದು ಒಂದ್ ಸ್ವಲ್ಪ ಮಣ್ಣನ್ನ ತೆಗೆದು ಅಲ್ಲಿ ನೆಟ್ಟು ಅದನ್ನ ಸ್ವಲ್ಪ ಮೊಳಕೆ ಬಂದ್ಮೇಲೆ ಒಂದು ಪಾಟಲ್ಲೋ ಒಂದು ದೊಡ್ಡ ಚೀಲದಲ್ಲೋ ಯಾವ ರೀತಿ ಆದ್ರೂ ಹಾಕಿ ಅದನ್ನ ಸೇಫ್ ಮಾಡಿ ಈ ರೀತಿ ಗಿಡಗಳನ್ನ ಮಾಡ್ಕೊಳ್ಬೋದು. ನೋಡಿ, ನಾವು ಹೇಗೆ ಮಾಡ್ಕೊಂಡಿದೀವಿ, ನೀವು ಈ ರೀತಿ ಮಾಡ್ಕೊಳ್ಳಿ ಅಂತ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಎಲ್ಲರೂ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.